ಕನಿಲ ಶ್ರೀ ಭಗವತಿ ಕ್ಷೇತ್ರದ ಪುನರ್ ನಿರ್ಮಾಣ ನವೀಕರಣ ಭಾಗವಾಗಿ ಪೂರ್ವಭಾವಿ ಕೆಲಸಗಳು ಈಗಾಗಲೇ ಬಹುತೇಕ ಪೂರ್ಣಗೊಂಡಿದ್ದು, ನವೆಂಬರ್ ಒಂಬತ್ತರಂದು ನಡಾವಳಿ ಉತ್ಸವವು ಕಳೆದಿದೆ. ಆ ಬಳಿಕ ಇಂದು ನವೀಕರಣ ಭಾಗವಾಗಿ ಸುತ್ತು ಗೋಪುರವನ್ನು ದೇವಾಲಯದ ಗುಡಿಗಳನ್ನು ಕಡುವುದಕ್ಕೆ ಶ್ರೀದೇವರಲ್ಲಿ ಪ್ರಾರ್ಥಿಸಿ ಅಪ್ಪಣೆ ಪಡೆದು ಕೆಲಸ ಪ್ರಾರಂಭಿಸಿದ್ದಾರೆ. ಬಡಾಜಬೂಡು ಬ್ರಹ್ಮಶ್ರೀ ಗೋಪಾಲಕೃಷ್ಣ ತಂತ್ರಿಯವರು ಮತ್ತು ಚತುರವರ್ಣಸ್ಥರು, ಕ್ಷೇತ್ರದ ನಾಲ್ಕುರೇಯ ಗುರಿಕಾರರು, ಆಚಾರಪಟ್ಟವರು, ಕನಿಲ ಶ್ರೀ ಭಗವತಿ ಕ್ಷೇತ್ರದ ಭರಣ ಸಮಿತಿ ಭಾರವಾಹಿಗಳು, ಸದಸ್ಯರು, ಜೀರ್ಣೋದ್ಧಾರ ಸಮಿತಿ ಭಾರವಾಹಿಗಳು ಮತ್ತು ಸದಸ್ಯರು, ಶ್ರೀ ಭಗವತಿ ಸೇವಾ ಸಂಘ ಮಹಿಳಾ ಸಂಘದ ಸದಸ್ಯರು ಮತ್ತು ಸಮಾಜ ಬಾಂಧವರ ಉಪಸ್ಥಿತಿಯಲ್ಲಿ ಜೀರ್ಣೋದ್ಧಾರ ಕಾರ್ಯಕ್ಕೆ ಚಾಲನೆ ಕೊಡಲಾಯಿತು. ಇಂದು ಎಲ್ಲ ಸಮಾಜ ಬಾಂಧವರು ಕರಸೇವೆಯಲ್ಲಿ ಕೈಜೋಡಿಸಿ ನವೀಕರಣಕ್ಕೆ ಭಕ್ತಿಪೂರ್ವಕ ತಮ್ಮ ಸೇವೆಯನ್ನು ಮಾಡಿದರು.
ಸಮಿತಿ ಅಂಚೆ ಆ ಉತ್ಸವ ಸಮಿತಿ ಅಂಚನೆ ಬೇತೆ ಬೇತೆ ಜೀರ್ಣೋದ್ಧಾರ ಸಮಿತಿ ಅಂಚನೆ ಮಹಿಳಾ ಸಮಿತಿ ಪಂಡುದು ಬೇತೆ ಬೇತೆ ಸಮಿತಿ ಉಂಡು. ಒಂಜಿ ಒಂಜಿ ಒರಿಯಾಗ ಆಪುಜಿ ಮಾತೆಲ್ಲ ಕೈ ಜೋಡಿಸಾವೊಂದು ಆಕ್ಲೆ ಆಕ್ಲೆ ಜವಾಬ್ದಾರಿನ ಕೊರ್ದು ಕ್ಷೇತ್ರನ್ ಸಂರಕ್ಷಣೆ ಮನ್ಪೊಡು ಶಾಸ್ತ್ರ ವಿಚಾರ. ಐನು ಮಾತ ಶ್ರೀ ಕ್ಷೇತ್ರಡು ಭಗವತಿ ಬಾಬಾ ವಾರಿ ಕೂಡ ಐನು ಮಾತ ಕ್ಷೇತ್ರ ಸಂರಕ್ಷಣೆ ಮಂತುದು ಆಚಾರ ವಿಚಾರಗಳು ಮಾತ ದುಂಬುದಿಯೊಂದು ಆಡಳಿತ ವರ್ಗಗಳು ಮಾತ ಒಂದು ಕ್ಷೇತ್ರವನ್ನು ಇನಿ ಮುಟ್ಟ ದೇವಳಿನ ಕರ್ಮನು ಪೊರ್ಲುಡು ಸತ್ಯಡು ಮನ್ಪಾವೊಂದು ಇತ್ತೆದ ಅನ್ನ ಪುಣ್ಯಾಂಶ ನಂಗೆ ಬರ್ತದೆ. ದೈವೊಳೆನ ಜೀರ್ಣೋದ್ಧಾರ ಕಾರ್ಯ ಪೊರ್ಲು ರೀತಿಯ ಆವಡು ಆ ದೈವತ ಜೀರ್ಣೋದ್ಧಾರ ಮನ್ಪೊಡು ಪುನರಪಿ ಪ್ರತಿಷ್ಠಾ ಬ್ರಹ್ಮಕಲಶ ಮಹೋತ್ಸವ ಮನ್ಪೊಡು ಓಳು ಸರಿಜ್ಜ ಐನು ಸರಿಪಡಿಸಾವೊಂದು ಜೀರ್ಣೋದ್ಧಾರಾದಿಗಳೇ ಮನ್ಪೊಡು ಅನ್ಪಡೇನು ದೈವ ಚಿಂತನೆ ಎಂಚ ಉಂಡು ಪನ್ಪಡೇನು ಜ್ಯೋತಿಷ.